ಅಪಾರ ಸದ್ಭಕ್ತರನ್ನ ಹೊಂದಿರುವ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠದಲ್ಲಿ ಹಣ ದುರ್ಬಳಕೆ ಆರೋಪ ಕೇಳಿಬಂದ ಹಿನ್ನೆಲೆ ಇಂದು ದಿಡೀರ್ ಸುದ್ದಿಗೋಷ್ಠಿ ನಡೆಸಿರುವ ಮಠದ ಟ್ರಸ್ಟ್ ಕಮಿಟಿಯು ಎಲ್ಲ ಆರೋಪಗಳಿಗೂ ಸ್ಪಷ್ಟನೆ ನೀಡಿದೆ. ಹೌದು, ಭಾನುವಾರ ಸಿದ್ಧಾರೂಢ ಮಠದಲ್ಲಿ ನಡೆದ ಸಭೆಯ ವೇಳೆ ಲೆಕ್ಕಪತ್ರ ಮಂಡನೆ ವಿಚಾರವಾಗಿ ಆಡಳಿತ ಮಂಡಳಿ ಹಾಗೂ ಭಕ್ತರ ನಡುವೆ ತಿಕ್ಕಾಟವೇರ್ಪಟ್ಟಿತ್ತು. ಈ ವೇಳೆ ಆಡಳಿತ ಮಂಡಳಿಯ ವಿರುದ್ಧ ಭಕ್ತರು ಸಾಕಷ್ಟು ಆರೋಪಗಳನ್ನು ಸಹ ಮಾಡಿದ್ರು. ಈ ಹಿನ್ನೆಲೆ ಇಂದು ಸಿದ್ಧಾರೂಢ ಮಠದ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಬಸವರಾಜ್ ಕಲ್ಯಾಣ್ ಶೆಟ್ಟರ್ ಸುದ್ದಿಗೋಷ್ಠಿ ನಡೆಸಿದ್ದು, ಮಠದಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲವೆಂದು ಹೇಳಿದ್ರು. ಅಲ್ಲದೆ ಸಿದ್ಧಾರೂಢರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ಆರೋಪಗಳೆಲ್ಲವೂ ಸುಳ್ಳು. ಮಠದ ಶ್ರೇಯೋಭಿವೃದ್ಧಿಗಾಗಿ ಎಲ್ಲ ರೀತಿಯಲ್ಲಿಯೂ ಶ್ರಮಿಸುತ್ತಿದ್ದೇವೆ. ಆದರೆ ಕೆಲವರು ಸ್ವಹಿತಾಸಕ್ತಿಗಾಗಿ ಈ ರೀತಿ ನಡೆದುಕೊಂಡಿದ್ದಾರೆ. ಹೀಗಾಗಿ ಮಾರ್ಚ್ ಏಳರಂದು ಸರ್ವ ಭಕ್ತರ ಸಭೆ ಕರೆದಿದ್ದೇವೆ. ಸಭೆಯಲ್ಲಿ ಭಕ್ತರ ಸಲಹೆ ಮತ್ತು ಪ್ರಶ್ನೆಗಳನ್ನು ಸ್ವೀಕರಿಸುತ್ತೇವೆ. ಎಲ್ಲದಕ್ಕೂ ಲಿಖಿತ ಉತ್ತರವನ್ನು ಕೊಡುತ್ತೇವೆ. ಪ್ರತಿಯೊಂದು ಖರ್ಚು ವೆಚ್ಚದ ಲೆಕ್ಕಪತ್ರಗಳು ನಮ್ಮ ಬಳಿ ಇವೆ ಎಂದು ತಿಳಿಸಿದರು. ಅಲ್ಲದೆ ಸಭೆಯಲ್ಲಿ ನಡೆದ ಗದ್ದಲದ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಧರ್ಮದರ್ಶಿಗಳು ಅನುಚಿತವಾಗಿ ವರ್ತಿಸಿದ್ದಕ್ಕೆ ಕ್ಷಮೆ ಕೋರುತ್ತೇನೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಮೂರ್ತಿ ಎಷ್ಟು ನಾವು ಧರಿಸಿದ್ವಿ, ಎಷ್ಟು ಹೋತು, ಅವ್ರು ಮೂರು ಮಂದಿ ಅವರು ಹುಡುಗರು ಬರ್ತಾರ, ಅವ್ರು ಮಾಡ್ತಾರೆ ಲೆಕ್ಕ. ಮತ್ತು ಪ್ರತಿಯೊಂದಕ್ಕೂ ನಮ್ಗೆ ಪಾರದರ್ಶಕ ಐತಿ. ಅದ್ರ ಬಗ್ಗೆ ನಾನು ಸತ್ ಪ್ರಮಾಣ ಹೇಳ್ತೀನಿ, ಮತ್ತೆ ಸಿದ್ಧಾರೂಢ ಆಣಿ ಮಾಡಿ ಹೇಳ್ತೀನಿ, ಬೇಕಾದ್ರೆ
ಸಿದ್ಧಾರೂಢ ಆಣಿ ಮಾಡಿ ಹೇಳ್ತೀನಿ ಬೇಕಾದ್ರೆ.
ಬರೇ ಮೇಲೆ ನಿಂತು ನಾ ಅಂಗಿ ತೆಗೆದು ಹೇಳ್ತೀನಿ ಬೇಕಾದ್ರೆ. ಆದ್ರೆ ಇಲ್ಲಿ ಯಾವುದು ಭ್ರಷ್ಟಾಚಾರ ಆಗಿಲ್ಲ ಮತ್ತು ಅವ್ಯವಹಾರ ಆಗಿಲ್ಲ. ಅಂದ್ರೆ ಏನಾಗಿದೆ ಸರ್, ಒಂದು ಎಂಟು ಹತ್ತು ಜನ ಒಂದು ಒಂದು ಕಮಿಟಿ ಐತ್ರಿ, ತತ್ವ ಪ್ರಚಾರ ವೇದಿಕೆ ಅಂತ ಹೇಳಿ, ಆರೂಢ ತತ್ವ ಪ್ರಚಾರ ವೇದಿಕೆ ಅಂತ ಹೇಳಿ. ಸುಮಾರು ಒಂದು ಐ ಏಳೆಂಟು ತಿಂಗಳಿಂದ ನಾನು ಯಾವಾಗ ಇಲ್ಲಿ ಏಪ್ರಿಲ್ದಾಗ ನಂದು ಏನು ಇದು ಆತು, ಒಂದ್ ಎರಡ್ ಮೂರು ತಿಂಗಳು ಸುಮ್ಮಿದ್ರು ಅವ್ರು. ಆಮೇಲೆ ಪ್ರತಿ ತಿಂಗಳು ಬರ್ತಾರ, ಲೆಟರ್ ತಗೊಂಡ್ಬರ್ತಾರ, ಅದು ಕೊಡ್ರಿ ಇದು ಕೊಡ್ರಿ. ಆಮೇಲೆ ಏನ್ ಹೇಳಿದ್ರು, ಇಲ್ಲ ನಮ್ಗೆ ಏನ್ ಬೇಡ ಬೇಡ. ಅಡವ ಪತ್ರಿಕೆ ಬಗ್ಗೆ ಕೇಳಿದ್ರು, ಅಡವ ಪತ್ರಿಕೆ ಬಗ್ಗೆ ಈಗ ನಮ್ದು ಸ್ಟಾರ್ಟ್ ಆಗಿಪ್ಪ, ಹಿಂದಿನ ಬಗ್ಗೆ ಕೇಳಿ ಅದು ಕೊಡ್ತೀವಿ ಅಂತ ಹೇಳಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿಗಳಾದ ಸರ್ವಮಂಗಳ ಪಾಠಕ್, ಟ್ರಸ್ಟಿಗಳಾದ ಬಾಳು ಮಗಜಿಕೊಂಡಿ, ಶ್ಯಾಮಾನಂದ ಪೂಜಾರಿ, ಗೀತಾ ಕಲ್ಬುರ್ಗಿ, ಚನ್ನವೀರ ಮುಂಗರವಾಡಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Nine live news Hubballi.